kakke mara, Golden Shower Tree ಎಂದು ಕರೆಯುವಂಥ ಈ ಮರದ ಬಗ್ಗೆ ಒಂದಿಷ್ಟು ಮಾಹಿತಿ ಆಲ್ರೆಡಿ ಮೊದಲೊಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಅದು ಒಂದು ಸಲ ನೋಡಿ. ಮೊದಲಿಗೆ ಈ kakke ಮರವನ್ನು ಆಯುರ್ವೇದದಲ್ಲಿ ಬಳಸುವಂಥ ಔಷಧಿಯ ಗುಣಗಳ ಬಗ್ಗೆ ಯಾವುದಕ್ಕೆಲ್ಲ ಉಪಯೋಗಿಸ್ತಾರೆ ಅಂತ ಹೇಳಿಬಿಡ್ತೀನಿ. ಮೊದಲ kakke ಮರದ ಪ್ರತಿಯೊಂದು ಭಾಗವು ಅಂದರೆ ಹೂವು, ಬೇರು, ತೊಗಟೆ, ಇದರ ಎಲೆ ಹಾಗೂ ಇದರ ಹೂವಿನ ಮೊಗ್ಗು, ಈ ಎಲ್ಲವನ್ನು ಆಯುರ್ವೇದದಲ್ಲಿ ಔಷಧಿಗಳನ್ನಾಗಿ ಮಾಡಿಕೊಳ್ಳಲು ಬಳಸ್ತಾರೆ. ಈ kakke ಮರದ ಕಾಯಿಯ ಒಳಗಿರುವ ಕಪ್ಪು ಬಣ್ಣದ ತಿರುಳು ಮಲಬದ್ಧತೆಗೆ ರಾಮಬಾಣ. ಈ kakke ಮರದ ಎಲೆಗಳನ್ನು ಸಣ್ಣಾಗಿ ಅರೆದು ಹಚ್ಚುವುದರಿಂದ ಚರ್ಮದ ತುರಿಕೆ ಹಾಗೂ ರಿಂಗ್ವರ್ಮ್, ತದ್ದೂರಿ ಅಥವಾ ಇತರ ಚರ್ಮದ ಸೋಂಕುಗಳನ್ನು ನಿವಾರಣೆ ಮಾಡಲು ಬಳಸಿಕೊಳ್ತಾರೆ. ಈ kakke ಮರವನ್ನು ಆಯುರ್ವೇದದಲ್ಲಿ ಜ್ವರ ಮತ್ತು ದೇಹದ ಒಳಗಿನ ಉರಿ ಊತವನ್ನು ಕಡಿಮೆ ಮಾಡಲು ಈ kakke ಮರದ ತೊಗಟೆಯನ್ನು ಬಳಸುತ್ತಾರೆ. ಜೇನು ನೊಣ ಯಾವುದಾದರೂ ಸಣ್ಣ ಪುಟ್ಟ ಕೀಟಗಳು ಕಡಿದಾಗ ಆ ಕಡೆದ ಜಾಗದಲ್ಲಿ ಈ kakke ಮರದ ಎಲೆಯ ರಸವನ್ನು ಹಚ್ತಾರೆ. ನಾನು ಈ kakke ಮರದ ಕಾಯಿಯನ್ನು ಮಲಬದ್ಧತೆಗೆ ಬಳಸ್ತಾರೆ ಅಂತ ಹೇಳಿದ್ನಲ್ಲ, ಈ kakke ಕಾಯಿಯ ಒಳಗಿನ ತಿರುಳನ್ನು ಮಲಬದ್ಧತೆಗೆ ಎಷ್ಟು ಪ್ರಮಾಣದಲ್ಲಿ ಬಳಸ್ತಾರೆ ಅಂತ ಗೊತ್ತಿರಬೇಕು. ಇಲ್ಲ ಅಂದರೆ ಈ ಕಾಯಿಯ ಒಳಗಿನ ತಿರುಳನ್ನು ಅತಿಯಾಗಿ ಬಳಸಿದರೆ ಹೊಟ್ಟೆ ನೋವು ಕಾಣಿಸಿಕೊಳ್ಳಬಹುದು. ವೈದ್ಯರ ಸಲಹೆಯ ಮೇರೆಗೆ ಬಳಸುವುದು ಉತ್ತಮ. ಮತ್ತು ಈ kakke ಮರದ ಪ್ರಾಮುಖ್ಯತೆ ಏನಂದರೆ, ಇದು ಕೇರಳ ರಾಜ್ಯದ ಅಧಿಕೃತ ಹೂವಾಗಿದೆ ಹಾಗೂ ಈ kakke ಮರದ ಹೂಗಳನ್ನು ಪೂಜೆಗೆ ಮತ್ತು ಅಲಂಕಾರಿಕೆಯಲ್ಲಿ ಬಳಸಲಾಗ್ತದೆ. ಈ kakke ಮರ ಹೂ ಬಿಡುವುದು ಮಾರ್ಚ್ ಅಥವಾ ಮೇ ತಿಂಗಳಲ್ಲಿ. ಈ ಹೂಗಳನ್ನು ನೋಡಬೇಕು, ಒಳ್ಳೆ ಬಂಗಾರದ ರಾಶಿ ಥರ ಹಳದಿ ಬಣ್ಣದಿಂದ ಗೊಂಚಲು ಗೊಂಚಲು ಹೂಗಳು ಕಾಣ್ತಿರ್ತವೆ. ಈ kakke ಮರದ ಕಾಯಿಗಳು ಕೊಳವೆ ಆಕಾರದ ಕೋಲಿನಂತೆ ಉದ್ದವಾಗಿ ಸುಮಾರು ಒಂದರಿಂದ ಎರಡಡಿ ಇರ್ತದ. ಕಾಯಿ ಮೊದಲು ಹಸಿರಾಗಿರ್ತದ, ಆಮೇಲೆ ಒಣಗಿದಾಗ ಕಪ್ಪು ಬಣ್ಣಕ್ಕೆ ತಿರುಗ್ತದ. ನೋಡ್ಬೋದು ನೀವು ವಿಡಿಯೋದಲ್ಲಿ. ಈ kakke ಮರ ಗಾಢವಾದ ಹಸಿರು ಬಣ್ಣದ ಸಂಯುಕ್ತ ಎಲೆಗಳನ್ನು ಹೊಂದಿರ್ತದ. ಆ ಎಲೆಗಳನ್ನು ಸಹ ನೋಡ್ಬೋದು ನೀವು ಚಿತ್ರದಲ್ಲಿ. ಇನ್ನು ಸಿಂಪಲ್ ಆಗಿ ಬೇಗ ಬೇಗ ಹೇಳ್ಬಿಡ್ತೀನಿ. ಇದರ ವೈಜ್ಞಾನಿಕ ಹೆಸರು ಬಂದು Cassia Fistula ಅಂತ. ಇದರ ಈ kakke ಮರದ ಕುಟುಂಬ ಬಂದು Caesalpiniaceae ಅಂತ. ಇದಕ್ಕಿರುವ ಕನ್ನಡದ ಹೆಸರು ಬಂದು kakke mara. ಈ kakke ಮರದಲ್ಲಿರುವಂಥ ರಾಸಾಯನಿಕ ಅಂಶಗಳು ಪಿಸ್ಟೋರಿಕ್ ಆಮ್ಲ ಮತ್ತು ಕೆಮಿಟ್ನಾಲ್. ಇದರ kakke ಮರದ ಉಪಯುಕ್ತ ಭಾಗಗಳು ಮೊದಲೇ ಹೇಳಿದ್ನಲ್ಲ, ಬೇರಿನ ತೊಗಟೆ, ಬೇರು, ಚೆಂಗು, ಎಲೆ ಮತ್ತು ಹೂವು, ಈ ಎಲ್ಲ ಭಾಗಗಳನ್ನು ಔಷಧಿಯಾಗಿ ಬಳಸ್ತಾರೆ. ಇನ್ನು ಈ ಸಸ್ಯ ಬೆಳೆಯುವುದು, ಸಸ್ಯ ಅಭಿವೃದ್ಧಿಯ ಭಾಗ ಬಂದು ಬೀಜ. ನಾ ಮೊದಲು ಒಂದಿಷ್ಟು ಕಾಯಿಲೆಗಳು ಹೇಳಿದ್ನಲ್ಲ, ಅದರ ಜೊತೆಗೆ ಇನ್ನೊಂದಿಷ್ಟು ಉಪಯೋಗಗಳು. ಆ ಕಾಯಿಲೆಗಳು ಭೇದಿ, ಕುಷ್ಠರೋಗ, ಹುಣ್ಣು, ಹೃದಯ ರೋಗ, ಇನ್ನು ಉದರ ಬೇನೆ, ಇನ್ನೂ ಮುಂತಾದ ಕಾಯಿಲೆಗಳಲ್ಲಿ ಬಳಸಿಕೊಳ್ತಾರೆ.
ನಾನು ಆಲ್ರೆಡಿ ಈ ಕಕ್ಕೆ ಮರದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಒಂದು ಸಲ ನೋಡ್ಕೊಳ್ಳಿ. ಈ ಕಕ್ಕೆ ಮರಕ್ಕಿರುವ ಬೇರೆ ಬೇರೆ ಭಾಷೆಯ ಹೆಸರುಗಳನ್ನು ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳು, ಸಂಸ್ಕೃತ, ತೆಲುಗು ಎಲ್ಲ ಭಾಷೆಗಳನ್ನು ಹಾಗೂ ಈ ಕಕ್ಕೆ ಮರದಲ್ಲಿರುವಂಥ ಕೆಮಿಕಲ್ಸ್ಗಳು ಹಾಗೂ ಇದರ ಟ್ರೇಡ್ ನೇಮ್ ಮತ್ತು ವೈಜ್ಞಾನಿಕ ಹೆಸರು ಎಲ್ಲ ಇನ್ನಿತರ ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ನಲ್ಲಿ ಕೊಡ್ತೀನಿ, ಒಂದು ಸಲ ಓದ್ಕೊಳ್ಳಿ. ಹಾಗೆ ಇಂಥ ಅನೇಕ ಔಷಧೀಯ ಸಸ್ಯಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತಾ ಹೋಗ್ತೀನಿ. ನೀವು ಹೊಸಬರಾದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಸಹ ಮಾಡಬಹುದು. ಇನ್ನು ಮುಂದಿನ ವಿಡಿಯೋದಲ್ಲಿ ಬೇರೊಂದು ಔಷಧೀಯ ಸಸ್ಯದ ಬಗ್ಗೆ ಮತ್ತೆ ಸಿಗೋಣ. ವಿಡಿಯೋ ನೋಡಿದವರಿಗೆಲ್ಲರಿಗೂ ಧನ್ಯವಾದ.